ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಆಕಾಶವಾಣಿ ಧ್ವನಿಯ ಬಗ್ಗೆ ತಿಳಿದುಕೊಳ್ಳೋಣ. ಆಕಾಶವಾಣಿ ನಿಜವಾಗಿಯೂ ಇತ್ತೇ? ಇದು ಎಲ್ಲಿಂದ ಬರುತ್ತಿತ್ತು? ಪುರಾಣ ಕಾಲದಲ್ಲಿ ಆಕಾಶವಾಣಿ ಅಥವಾ ಸ್ವರ್ಗೀಯ ಧ್ವನಿಯು ಒಬ್ಬ ವ್ಯಕ್ತಿಗೆ ಎದುರಾಗಬಹುದಾದ ಸಮಸ್ಯೆಗಳ ಕುರಿತು ಮೊದಲೇ ಎಚ್ಚರಿಕೆಯನ್ನು ನೀಡುತ್ತಿತ್ತು. ಆದರೆ ಪ್ರಸ್ತುತ ಜಗತ್ತಿನಲ್ಲಿ ನಾವು ಈ ಆಕಾಶವಾಣಿಯ ಬಗ್ಗೆ ಅಥವಾ ಸ್ವರ್ಗೀಯ ಧ್ವನಿಯ ಬಗ್ಗೆ ಕೇಳಲು ಸಾಧ್ಯವಿಲ್ಲ. ಆಕಾಶವಾಣಿ ಅಥವಾ ಸ್ವರ್ಗೀಯ ಧ್ವನಿ ನಿಜವಾಗಿಯೂ ಇತ್ತ? ಆಕಾಶವಾಣಿ ನೀಡುವವರು ಯಾರು? ನಮ್ಮ ದೇಹವು ಅಂದರೆ ಮಾನವ ದೇಹವು ಪಂಚಭೂತಗಳಿಂದ ರಚಿತವಾಗಿದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಪಂಚಭೂತಗಳೆಂದರೆ ಭೂಮಿ, ನೀರು, ಆಕಾಶ, ಗಾಳಿ ಮತ್ತು ಬೆಂಕಿಯಾಗಿದೆ. ಈ ಐದು ಅಂಶಗಳಲ್ಲಿ ಅಂದರೆ ಪಂಚಭೂತಗಳಲ್ಲಿ ನಾವು ನಾಲ್ಕು ಅಂಶಗಳನ್ನು ನಮ್ಮ ದೇಹದಲ್ಲೇ ಗಮನಿಸಬಹುದು ಅಥವಾ ಅನುಭವಿಸಬಹುದು. ಈ ಪಂಚಭೂತಗಳ ರಚನೆಯಿಂದ ರೂಪುಗೊಂಡ ಆತ್ಮಗಳ ಧ್ವನಿಯನ್ನೇ ಆಕಾಶವಾಣಿ ಎಂದು ಕರೆಯಲಾಗುತ್ತದೆ. ಆಕಾಶವಾಣಿ ಎನ್ನುವಂತಹದ್ದು ನಿಜವಾಗಿಯೂ ಇದೆಯೇ? ಇದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೇಳಬಹುದು. ಮೊದಲನೆಯದಾಗಿ ಎಚ್ಚರಿಕೆಯ ಕರೆ. ಅಗೋಚರವಾದ ಹಾಗೂ ಕೇವಲ ಧ್ವನಿ ಮಾತ್ರ ಕೇಳಿಸಿಕೊಳ್ಳಬಹುದಾದುದು ಸುಳ್ಳಲ್ಲ ಎಂದು ಹೇಳಲಾಗಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಒಬ್ಬ ವ್ಯಕ್ತಿಯನ್ನು ಅವನ ಪಾಪಗಳಿಂದ ರಕ್ಷಿಸಲು ಅಗೋಚರ ಶಕ್ತಿಯೊಂದು ಆಕಾಶವಾಣಿಯ ಮೂಲಕ ಎಚ್ಚರಿಕೆಯನ್ನು ನೀಡುತ್ತಿತ್ತು. ಅಂದರೆ ಯಾವುದೋ ಒಂದು ವ್ಯಕ್ತಿ ಪಾಪಗಳನ್ನು ಮಾಡಲು ಹೊರಟಿದ್ದರೆ ಅಥವಾ ಅವನಿಗೆ ಅಪಾಯ ಎದುರುವ ಎದುರಾಗುವಂತಿದ್ದರೆ ಈ ಆಕಾಶವಾಣಿಯು ಮುನ್ನವೇ ಅದು ಆತನಿಗೆ ಎಚ್ಚರಿಕೆಯ ಕರೆಯನ್ನು ನೀಡುತ್ತಿತ್ತು. ಎರಡನೆಯದಾಗಿ ಪುರಾಣಗಳಲ್ಲಿ ಆಕಾಶವಾಣಿ. ಪೌರಾಣಿಕ ನಂಬಿಕೆಯನ್ನು ಹೊರತುಪಡಿಸಿ ರಾಮಾಯಣ ಮತ್ತು ಮಹಾಭಾರತ ಕಾಲದಲ್ಲೂ ಈ ಆಕಾಶವಾಣಿಯ ಕುರಿತು ಉಲ್ಲೇಖಿಸಲಾಗಿದೆ. ಈ ಅವಧಿಯಲ್ಲೂ ಆಕಾಶವಾಣಿಯು ಅಸ್ತಿತ್ವದಲ್ಲಿತ್ತು ಎಂದು ಹೇಳಲಾಗಿದೆ. ಮಹಾಭಾರತ ಯುದ್ಧದ ಸಮಯದಲ್ಲಿ ಕಂಸನಿಗೆ ಎಚ್ಚರಿಕೆಯನ್ನು ನೀಡಿದ್ದು ಕೂಡ ಇದೇ ಆಕಾಶವಾಣಿಯಾಗಿದೆ. ಕಂಸನು ಪಡೆದುಕೊಂಡ ಆಕಾಶವಾಣಿಯಂತೆ ಆತನು ಸ್ವತಃ ಸಹೋದರಿಯ ಪುತ್ರನಿಂದಲೇ ಅಂತ್ಯವನ್ನು ಕಂಡುಕೊಳ್ಳುತ್ತಾನೆ. ರಾಮಾಯಣದಲ್ಲಿ ಸೀತೆಯು ಮಗುವಾಗಿ ಜನಕ ಮಹಾರಾಜನಿಗೆ ದೊರೆತಾಗ ಇದೇ ಆಕಾಶವಾಣಿ ಧ್ವನಿಯನ್ನು ಜನಕ ಮಹಾರಾಜನು ಕೇಳಿಸಿಕೊಂಡಿದ್ದಾರೆ. ಮೂರನೆಯದಾಗಿ ದೇವರ ಧ್ವನಿ. ಈ ಆಕಾಶವಾಣಿ ಎಲ್ಲಿಂದ ಕೇಳಿಬರುತ್ತದೆ, ಯಾರಿಂದ ಕೇಳಿಬರುತ್ತದೆ ಎಂಬುದಕ್ಕೆ ಯಾವುದೇ ನಿಖರವಾದ ಮಾಹಿತಿಗಳಿಲ್ಲ. ಆದರೆ ಕೆಲವೊಂದು ಗ್ರಂಥಗಳ ಪ್ರಕಾರ ಆಕಾಶವಾಣಿಯು ಆಕಾಶದಿಂದ ದೇವತೆಗಳು ನೀಡುವ ಸಂದೇಶವಾಗಿದೆ. ಈ ಕಾರಣಕ್ಕಾಗಿ ಆಕಾಶವಾಣಿಯನ್ನು ದೇವವಾಣಿ ಅಥವಾ ದಿವ್ವಾಣಿ ಎಂದು ಕರೆಯುತ್ತಾರೆ. ನಾಲ್ಕನೆಯದಾಗಿ ಬ್ರಹ್ಮಧ್ವನಿ. ಗ್ರಂಥಗಳನ್ನು ಮತ್ತು ನಂಬಿಕೆಗಳನ್ನು ಹೊರತುಪಡಿಸಿ ಬ್ರಹ್ಮಪಂಥದ ಜನರು ಈ ಆಕಾಶವಾಣಿಯನ್ನು ಬ್ರಹ್ಮದೇವನು ಆಕಾಶದಿಂದ ಕಳುಹಿಸುತ್ತಿದ್ದರು ಎಂದು ಹೇಳುತ್ತಿದ್ದರು. ಇವರ ಪ್ರಕಾರ ಬ್ರಹ್ಮದೇವರು ರವಾನಿಸಿದ ಸಂದೇಶವೇ ಈ ಆಕಾಶವಾಣಿಯಾಗಿದೆ.
ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನಡೆಯುವ ಘಟನೆಗಳು ಶುಭವಾಗಿರಲಿ ಅಥವಾ ಅಶುಭವಾಗಿರಲಿ, ಆಕಾಶವಾಣಿಗಳು ಸಂದೇಶಗಳನ್ನು ನೀಡುತ್ತಿದ್ದವು. ಪ್ರಸ್ತುತ ದಿನಗಳಲ್ಲಿ ಆಕಾಶವಾಣಿಗಳನ್ನು ಕೇಳಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ಕೆಲವರು ಇದನ್ನು ನಂಬಿದರೆ ಇನ್ನೂ ಕೆಲವರು ಇದನ್ನು ನಂಬದೆಯೂ ಇರಬಹುದು. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.